Hi friends, guest lecture recruitment, ಅತಿಥಿ ಉಪನ್ಯಾಸಕರ ನೇಮಕಾತಿ 2024-25ಕ್ಕೆ ಸಂಬಂಧಪಟ್ಟಂತೆ ಸೊ ಒಂದು ಅಪ್ಡೇಟ್ ಇದೆ. ಸೊ ಅದೇನೆಂದರೆ, provisional workload subject wise ನ ಬಿಟ್ಟಿದ್ದಾರೆ. ಅಂದರೆ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ವರ್ಕ್ಲೋಡ್ ಇದೆ, ಅಂದರೆ ಕಾರ್ಯಭಾರ ಇದೆ, ಅಂದರೆ ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಇದೆ ಅಂತೇಳಿ ಬಿಟ್ಟಿದ್ದಾರೆ. ಸೊ ಅದೇನಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ ಅಂತ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸೊ ನಿಮಗೆ ಕೂಡ ನಿಮ್ಮ ಸಬ್ಜೆಕ್ಟಲ್ಲಿ ಎಷ್ಟು ವೇಕೆನ್ಸೀಸ್ ಖಾಲಿ ಇದ್ದಾವೆ, ಅಂದರೆ ವರ್ಕ್ಲೋಡ್ ಎಷ್ಟು ಇದೆ ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಡೇಟನ್ನು ಕೊಟ್ಟಿದ್ದಾರೆ ನೋಡಿರಿ, ಇವತ್ತಿನ ಡೇಟ್ಗೆ ಬಿಟ್ಟಿರ್ತಕ್ಕಂಥದ್ದು. ಸೊ ಸೆಕೆಂಡ್ ಒನ್ ಇದೆಯಲ್ಲ, ಫಸ್ಟ್ ಮೇನ್ ನೋಡಿರಿ, "Additional workload available for guest faculty may vary at college level." College ಲೆವೆಲ್ಗೆ ಎಷ್ಟಿದೆ ಅಂತ. ಸೆಕೆಂಡ್ ಒನ್ ನೋಡಿ, "Following details are as per the data updated by colleges till 3 PM on 16 January 2025." ಅಂದರೆ 16ನೇ ತಾರೀಕು ಜನವರಿ ಏನಿದೆಯಲ್ಲ, ಅಲ್ಲಿಗೆ ನೋಡಿ ಕಾಸಿ ಏನು ಮಾಡಿದ್ರು ಅವರು, ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ವರ್ಕ್ ಲೋಡ್ ಇದೆ ಅಂತ ನೋಡಿಕೊಂಡು ಸೊ ಅದರ ಅಪ್ಡೇಟನ್ನು ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಏನು ಮಾಡ್ಬೋದು, ನಿಮ್ಮ ಸಬ್ಜೆಕ್ಟಲ್ಲಿ ಯಾವ್ಯಾವ ಕಾಲೇಜಲ್ಲಿ ಎಷ್ಟು ವೇಕೆನ್ಸೀಸು, ಎಷ್ಟು ವರ್ಕ್ ಲೋಡ್ ಖಾಲಿ ಇದೆ ಅಂತ ಇಲ್ಲಿ ನೋಡ್ಕೋಬೋದು ನೀವು. ಸೊ ಎಕ್ಸಾಂಪಲ್ ನೋಡಿರಿ, ಇಲ್ಲಿ ನಾನು ಕಾಮರ್ಸನ್ನು ತೋರಿಸ್ತಾ ಬರ್ತೀನಿ ಅಂತ, ಯಾವ ಕಾಲೇಜಲ್ಲಿ ಎಷ್ಟೆಷ್ಟಿದೆ ಅಂತ. ಬೇಕಾದ್ರೆ ನೀವು ನಿಮ್ಮ ಕಾಲೇಜಿನ ನೇಮನ್ನು ಎಂಟ್ರಿ ಮಾಡಿ ಕೂಡ ಎಷ್ಟು ಅದನ್ನೇ ಡೈರೆಕ್ಟಾಗಿ ನೋಡ್ಕೋಬೋದು. ಯಾಕಂದರೆ ಇದು 105 ಪೇಜಸ್ಸು ಇದೆ. ಅದರಲ್ಲಿ ನೀವು ಸರ್ಚ್ ಮಾಡ್ಕೊಂತ ಹೋದರೆ, ಹುಡ್ಕೊಂತ ಹೋದರೆ, ಒಂದೊಂದು ಪೇಜ್ ನೋಡ್ಕೊಂತ ಹೋದರೆ ಕಷ್ಟ. ಸೊ ಹಾಗಾಗಿ ಇದನ್ನು ನೀವು ಓಪನ್ ಮಾಡ್ಕೊತಿರಲ್ಲ, ಇಲ್ಲಿ ಸರ್ಚ್ ಬಾರ್ ಇರ್ತದಲ್ಲ, ಸೊ ಇದರಲ್ಲಿ ನಿಮ್ಮ ಊರ ಹೆಸರು ಎಂಟ್ರಿ ಮಾಡಿ. ಎಕ್ಸಾಂಪಲ್ಲಿ ತೋರಿಸ್ತೀನಿ ನೋಡ್ರಿ ನಾನು. ಸೊ ಎಕ್ಸಾಂಪಲ್ ಈಗ ಬ್ಯಾಂಗ್ಳೂರು ಅಂತ ಹಾಕ್ತಿದ್ದೆ ನಾನು. ಸೊ ಈ ಥರ ಹಾಕಿದಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ಕಾಲೇಜ್ಗಳ ನೇಮ್ಸ್ ಇಲ್ಲಿ ಬರ್ತವೆ. ಬೇಕಾದ್ರೆ ನೀವು ನಿಮ್ಮ ಕಾಲೇಜ್ ನೇಮ್ ಏನಿರುತ್ತಲ್ಲ ನಿಮ್ಮ ಊರಲ್ಲಿ, ಅದೇ ಕಾಲೇಜ್ ನೇಮನ್ನು ಎಂಟ್ರಿ ಮಾಡಿರಿ, ಆ ಕಾಲೇಜಿಗೆ ಬಂದು ನಿಲ್ಲುತ್ತೆ. ಸೊ ಅಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡ್ರಿ, ಈಗ ನಾನು ಕಾಮರ್ಸಿಂದ ಹೇಳ್ತಾ ಹೋಗ್ತೀನಿ. ಒಂದು 191 ಇದಾವೆ, ಹೌದಾ ಇಲ್ಲಿ? ಸೊ ಅದರಲ್ಲಿ ಎಷ್ಟೆಷ್ಟು ಇದಾವೆ ಅಂತ ಇಲ್ಲಿ ಕೊಟ್ಟಿದೆ ನೋಡ್ರಿ. ಕಾಮರ್ಸಲ್ಲಿ ಲಾಸ್ಟ್ ಇಲ್ಲಿದೆಲ್ಲ ಎಂಟಿದೆ ನೋಡ್ರಿ, ಲಾಸ್ಟ್ ಒನ್. ಸೊ ಅದನ್ನು ನೋಡ್ಬೋದು, ಅಷ್ಟು ಕಾಮರ್ಸಲ್ಲಿ ವೇಕೆನ್ಸೀಸು ಆ ಕಾಲೇಜಲ್ಲಿ ಇರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನೀವೇನು ಮಾಡ್ಬೋದು, ನಿಮ್ಮ ನಿಮ್ಮ ಊರುಗಳಲ್ಲಿರ್ತಕ್ಕಂತಹ ಕಾಲೇಜುಗಳಲ್ಲಿರ್ತಕ್ಕಂತಹ ವೇಕೆನ್ಸಿಗಳನ್ನು ನೋಡ್ಕೊಳ್ಬೋದು. ಸೊ ಇದೇ ರೀತಿಯಾಗಿ ಎಲ್ಲ ಸಬ್ಜೆಕ್ಟ್ನವ್ರು ಕೂಡ ನೀವು ಈ ಥರ ನೋಡ್ಕೊಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂಡ ಶೇರ್ ಮಾಡಿ. Thanks for watching this video.